ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ಒಂದು ಅಷ್ಟು ಡಿಸೈನ್ಗಳನ್ನ ತೋರಿಸ್ಬೇಕು ಅಂದರೆ, ಇತ್ತೀಚಿನ ದಿನಗಳಲ್ಲಿ ಸ್ಯಾರಿ ಕುಚ್ಚಿಗಿಂತ ಈ ಥರ ಪಲ್ಲು ಡಿಸೈನ್ಸ್, ಈ ಥರ ಎಂಬ್ರಾಯ್ಡರಿ ವರ್ಕ್ ಆಗಿರ್ಬೋದು ಅಥವಾ ಹ್ಯಾಂಡ್ ವರ್ಕ್ ಆಗಿರ್ಬೋದು, ಈ ಥರ ಮಾಡಿಸ್ಕೊಳೋದು ತುಂಬಾ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಹೇಳಬೇಕು ಅಂತಂದರೆ. ಸೊ ನಾವು ಕೂಡ ಒಬ್ಬ ಕಸ್ಟಮರ್ ಕಳಿಸ್ಕೊಟ್ಟಿದ್ರು ಸ್ಯಾರಿಗಳನ್ನ, ಒಂದು 3 ಸ್ಯಾರಿಗಳನ್ನ ಕಳಿಸ್ಕೊಟ್ಟಿದ್ರು. ಈ ಥರ ಮಾಡಿ ನಿಮಗೆ ಇಮ್ಯಾಜಿನರಿ ಡಿಸೈನು ಸ್ಟಾರ್ಟಿಂಗ್ ಪ್ರೈಸಲ್ಲಿ ಮಾಡಿಕೊಡಿ ಅಂತ ಕೇಳಿದರು. ಸೊ ನಮ್ಮ ಹತ್ರ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಪ್ರೈಸು, ಪಲ್ಲು ಡಿಸೈನ್ಸ್ಗೆ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ, ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಪ್ರೈಸ್ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನು ಕೊಡ್ತಾ ಹೋಗ್ತೀನಿ. ಅಂದರೆ ಅವರು ಸ್ಯಾರಿ ಕುಚ್ಚನ್ನ ನಾನೇ ಹಾಕ್ಕೊತೀನಿ ಅಂತ ಹೇಳಿದರು, ಜಸ್ಟ್ ಡಿಸೈನ್ ಮಾತ್ರ ಕೇಳಿದರು. ಸೊ ಬರೀ ಸಪ್ರೇಟ್ ಡಿಸೈನ್ಗೆ ಎಷ್ಟಾಗುತ್ತೆ, ವಿತ್ ಸ್ಯಾರಿ ಕುಚ್ಚೂ ಸೇರಿದರೆ ಎಷ್ಟಾಗುತ್ತೆ ಎಲ್ಲನೂ ಸಹ ಹೇಳ್ತಾ ಹೋಗ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ಇದು ಬಂದುಬಿಟ್ಟು ಫಸ್ಟ್ ಒನ್ ಸ್ಯಾರಿ, ಆರೆಂಜ್ ಕಲರು ಹಾಗೆ ವೈಟ್ ಕ್ರೀಮ್ ಕಲರ್ ಕಾಂಬಿನೇಷನಲ್ಲಿ ಬಂದಿತ್ತು. ಲೈಟಾಗಿ ಸ್ವಲ್ಪ ಪಿಸ್ತಾ ಗ್ರೀನ್ ಕಲರು ಆ್ಯಡ್ ಆಗಿತ್ತು. ಸೊ ಇಲ್ಲಿ ಅವರು ಡಿಸೈನು ಒಂದು ಇಮ್ಯಾಜಿನರಿ ಪಿಕ್ ಕಳಿಸಿದ್ರು. ಸೊ ಅದೇ ಇಮ್ಯಾಜಿನರಿ ಪಿಕ್ಕಿಗೆ ಮ್ಯಾಚ್ ಆಗೋ ಥರ ನಾವು ಈ ಒಂದು ಡಿಸೈನ್ನ ಮಾಡಿಕೊಟ್ಟಿದ್ದೀವಿ. ಸೊ ನೋಡ್ತಾ ಇರ್ಬೋದು ಡಿಸೈನು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಪಾಟ್ ನೆಕ್ನ ಇಟ್ಟಿರೋ ಅಂಥದ್ದು ವಿತ್ ಡೋರಿ ಕೇಳಿದರು, ಹಾಗೆ ಅಲ್ಲಲ್ಲಿ ಚಿಟಾಸ್ಗಳನ್ನ ಕೇಳಿದರು. ಸ್ಲೀವ್ಸ್ಗೆ ಸ್ವಲ್ಪ ನೆಟ್ ಆ್ಯಡ್ ಮಾಡಿಬಿಟ್ಟು ಡಿಸೈನ್ನ ಮಾಡಿಕೊಡಿ ಅಂತ ಕೇಳಿದರು ಕಸ್ಟಮರು. ಸೊ ಅದೇ ರೀತಿಯಾಗಿ ನಾವು ಸಹ ಮಾಡಿದ್ದೀನಿ. ವಿತ್ ಸ್ಟಿಚಿಂಗು ಕೇಳಿದರು ಅವರು. ಆಲ್ಮೋಸ್ಟು ಈಗ ನನಗೆ ಮೂರನೇ ಸಲನೂ ನಾಲ್ಕನೇ ಸಲನೂ ನನಗೆ ಇದು ಕೊರಿಯರ್ನ ಕಳಿಸ್ಕೊಡ್ತಾ ಇರೋದು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನನಗೆ ಹೇಳಬೇಕು ಅಂತಂದರೆ. ಬಟ್ ಡಿಸೈನ್ಗಳಾದ್ರೂ ಅಷ್ಟೇ ಸೆಲೆಕ್ಟ್ ಮಾಡೋದು ನಮ್ಮ ಕಡೆಯೇ ಬಿಟ್ಬಿಡ್ತಾರೆ. ಕೆಲವೊಂದು ನಮಗೆ ಇದೇ ಥರ ಬೇಕು ಅನ್ನೋ ಥರ ಒಂದು ಪಾಯಿಂಟ್ಸ್ಗಳನ್ನ ಹೇಳಿರ್ತಾರೆ ಅಷ್ಟೇ. ಸೊ ಈ ಡಿಸೈನು ರೆಫರೆನ್ಸ್ ಫೋಟೋ ಕಳಿಸಿದ್ರು, ಆ ಫೋಟೋಗೆ ತಕ್ಕಂಗೆ ನಾವು ಡಿಸೈನ್ನ ಮಾಡಿರೋವಂಥದ್ದು. ಸೊ ತುಂಬಾ ಚೆನ್ನಾಗಿದೆ ಹೇಳಬೇಕಂತಂದರೆ. ಇನ್ನೊಂದು ಹೇಳಬೇಕಂತಂದರೆ, ಫ್ಯಾನ್ಸಿಯಾಗಿ ಬೇಕು ಅಂತ ಹೇಳ್ಬಿಟ್ಟು ನೆಟ್ ಹತ್ರ ನೀವು ಲೈನಿಂಗ್ ಹಾಕದೇ ಇರೋ ಥರ ಅಥವಾ ಕ್ಲಾತ್ ಆ್ಯಡ್ ಮಾಡದೇ ಇರೋ ಥರ ನೀವು ಕಟ್ ಮಾಡಿ ಮಾಡಿಸ್ಕೊತೀರಾ. ಬಟ್ ಸ್ಟಿಚ್ ಮಾಡಬೇಕಾದ್ರೆ ನಿಮಗೆ ಲೈಫ್ ಟೈಮ್ ಬ್ಲೌಸ್ ಅದು ಕ್ಯಾರಿ ಆಗಬೇಕು, ತುಂಬ ದಿನ ಬಾಳಿಕೆ ಬರಬೇಕು ಅಂತಂದರೆ ನೀವು ಬಟ್ಟೆನ ಸ್ಟಿಚ್ ಮಾಡಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇನ್ನೊಂದು ತುಂಬ ದಿನ ಬಾಳಿಕೆನೂ ಸಹ ಬರುತ್ತೆ ನೆಟ್ ಆ್ಯಡ್ ಮಾಡಿರೋದ್ರಿಂದ. ನೆಟ್ ಅಲ್ಲಿ ಬಂದಿರೋ ಪ್ಲೇಸಲ್ಲಿ ನೀವು ಏನು ಕ್ಲಾತ್ ಆ್ಯಡ್ ಮಾಡದೇ ಇರೋ ಸ್ಟಿಚ್ ಮಾಡಿಕೊಂಡ್ರಿ ಅಂತಂದರೆ ತುಂಬ ದಿನ ಬಾಳಿಕೆ ಬರೋದಿಲ್ಲ. ನೆಟ್ಟೆಡ್ ಆಗಿರೋದ್ರಿಂದ ನಾವು ಯೂಸ್ ಮಾಡ್ತಾ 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 ಅದು ಡ್ಯಾಮೇಜ್ ಆಗುತ್ತೆ. ಸೊ ಲೈನಿಂಗ್ನ ಆ್ಯಡ್ ಮಾಡಿಕೊಂಡು ನೀವು ಸ್ಟಿಚ್ನ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸ್ಲೀವ್ಸ್ಗೆ ಇನ್ನೇನು ನಾನು ಲೈನ್ ತೋರಿಸ್ತಾ ಇದ್ದೀನಲ್ಲ ಮೇಲ್ಗಡೆ ಕಟ್ ವರ್ಕ್ ಥರದ್ದು, ಆ ಥರ ಕಟ್ ವರ್ಕು ನೆಕ್ಕಿಗೂ ಸಹ ಮಾಡ್ಬೋದಿತ್ತು. ಬಟ್ ಅವರು ಕಟ್ ವರ್ಕು ಏನು ಬೇಡ ಅಂದಿದ್ದಕ್ಕೆ ನಾನು ಅದರಲ್ಲಿ ಏನು ರೆಫರೆನ್ಸ್ ಫೋಟೋದಲ್ಲಿ ತೋರಿಸಿದ್ರು ಅದೇ ರೀತಿಯಾಗಿ ನಾನು ವರ್ಕ್ನ ಮಾಡಿದ್ದೀವಿ.
ನಾರ್ಮಲ್ ಬ್ಲೌಸ್ ಸ್ಟಿಚಿಂಗು 3 ಡಾಟ್ದು, ಇನ್ನೇನೂ ಇಲ್ಲ. ಬ್ಯಾಕ್ ಸೈಡ್ ಮಾತ್ರ ಪಾಟ್ ನೆಕ್ನ ಹೇಳಿದರು. ಸೊ ಪಾಟ್ ನೆಕ್ನ ಹಾಕಿದ್ದೀನಿ ಅಷ್ಟೇ. ಸ್ಯಾರಿಗೂ ಬ್ಲೌಸ್ ಕಾಂಬಿನೇಷನ್ಗೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೇಳಬೇಕಂತಂದರೆ. ಸೊ ನೋಡ್ತಾ ಇರ್ಬೋದು ಫಿನಿಶಿಂಗ್ ಯಾವ ಥರ ಬಂದಿದೆ ಏನು ಎತ್ತ ಅಂತ ಹೇಳಿಬಿಟ್ಟು. ನನಗೆ ಪರ್ಸನಲಿ ಈ ಒಂದು ಪ್ಯಾಟ್ರನ್ನು ತುಂಬಾ ಇಷ್ಟ ಆಯಿತು. ಜಾಸ್ತಿ ಗ್ರ್ಯಾಂಡಾಗೂ ಸಹ ಅನಿಸಲ್ಲ, ಎಂಥದ್ದು ಇಲ್ಲ. ಸೊ ಈ ವೈಟ್ ಕಲರ್ ಸ್ಯಾರಿದು ಪಲ್ಲು ಡಿಸೈನ್ ಬಂದುಬಿಟ್ಟು 450ಯಿಂದ 500 ರುಪೀಸ್ ಆಗುತ್ತೆ ವಿತೌಟ್ ಕುಚ್ಚು. ಸೊ ನೆಕ್ಸ್ಟ್ ಒನ್ ಬಂದು ಈ ಒಂದು purple colour with gold colour combination Mysuru silk crepe ಸಿಲ್ಕ್ಗೆ ನಾವು ಈ ಒಂದು ವರ್ಕ್ನ ಮಾಡಿರೋ ಅಂಥದ್ದು. ಎಲ್ಲೂ ಸಹ ರಿಂಗಲ್ಸ್ ಬರುತ್ತಾ, ಮಷಿನ್ ವರ್ಕ್ ಹಾಕಬೇಕಾದ್ರೆ ಡ್ಯಾಮೇಜ್ ಆಗ್ತವೆ ಕ್ಲಾತು, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ರೂಮರ್ಸ್ ಹರಿದಾಡ್ತಾ ಇದೆ. ಸೊ ನಾವು ಇವಾಗ 4ನೇ ವರ್ಷ ಕಂಪ್ಲೀಟ್ ಆಗ್ತಾ ಬಂತು ಹೇಳಬೇಕಂದ್ರೆ. ಇದುವರೆಗೂ ಸಹ ಈ ಥರ ಡ್ಯಾಮೇಜ್ ಆಯಿತು, ರಿಂಗಲ್ಸ್ ಆಯಿತು ಅಂತ ನಮಗೆ ಒಬ್ಬ ಸಿಂಗಲ್ ಕಸ್ಟಮರೂ ಸಹ ನಮಗೆ ಏನು ಹೇಳಿಲ್ಲ. ಸೊ ನಾವು ಮಾಡೋ ಕೆಲಸನ ಕರೆಕ್ಟಾಗಿ ಮಾಡಿದ್ರೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ಸ್ ಬರೋದಿಲ್ಲ. ಏನೋ ಬೇಕಾಬಿಟ್ಟಿ ಮಾಡಬೇಕು ಅಂತ ಮಾಡಿದ್ರೆ ಏನಾದರೂ ಒಂದು ಎಡವಟ್ಟು ಆಗೇ ಇರುತ್ತೆ. ಸೊ ಈ ಒಂದು ಸ್ಯಾರಿ ಕುಚ್ಚಿಗೆ ನಾವು 450 ರುಪೀಸ್ನ ಮಾಡಿರೋದು. ಬ್ಲೌಸ್ ಡಿಸೈನು ಸಿಂಪಲ್ಲಾಗೇ ಹಾಕ್ಕೊಂಡಿದ್ರು. 450 ರುಪೀಸ್ಗೆ, 400 450 ರುಪೀಸ್ಗೆ ವರ್ಕ್ನ ಕೇಳಿದರು. ನೆಕ್ಸ್ಟ್ ಒಂದು ಸ್ಯಾರಿ ಬಂದುಬಿಟ್ಟು ಇದು ಬಂದುಬಿಟ್ಟು dark purple colour with blue colour black colour ಕಾಂಬಿನೇಷನಲ್ಲಿ ಬಂದಿರೋ ಅಂಥದ್ದು. ಸೊ ಇದಕ್ಕೆ ಬಂದುಬಿಟ್ಟು ಸ್ಯಾರಿ ಪಲ್ಲು ಡಿಸೈನ್ ಸೇಮ್ ಇದು ಕೂಡ ಅಷ್ಟೇ ಮೈಸೂರು ಸಿಲ್ಕ್ ಕ್ರೇಪ್ ಸಿಲ್ಕಿಗೆ ಕೊಟ್ಟಿದ್ದರು. ಈ ಥರ ಪಲ್ಲು ಡಿಸೈನ್ಸ್ನ ಮಾಡ್ಕೊಂಡಿದ್ದಾರೆ. ಅವರೇ ಕುಚ್ಚಾಕೊಂತೀವಿ ಅಂತ ಹೇಳಿರೋದ್ರಿಂದ ನಾವು ಜಸ್ಟ್ ವರ್ಕ್ನ ಮಾತ್ರ ಮಾಡಿ ಕೊಟ್ಟಿರೋದು. ಬಟ್ ವರ್ಕ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ವರ್ಕ್ಗೆ ಈ ಥರ ತುಂಬ ಇವಾಗ ಟ್ರೆಂಡಿಂಗ್ ಆಗಿರೋದ್ರಿಂದ ನೀವು ಬೇಕು ಅನ್ನೋದಾದರೆ ಈ ಥರ ವರ್ಕ್ಗಳನ್ನ ನೀವು ಮಾಡಿಸ್ಕೊಳ್ಬೋದು. ಈ ಥರ ವರ್ಕುಗಳನ್ನ ನೀವು ನಿಮ್ಮ ಹತ್ರ ಮಷಿನ್ ಇದೆ ಅನ್ನೋದಾದರೆ ನಮ್ಮ ಹತ್ರ ಸುಮಾರು ಡಿಸೈನ್ಸ್ಗಳು ಅವೈಲೇಬಲ್ ಇದೆ. ಪಲ್ಲು ಡಿಸೈನ್ಗೆ ನೀವು ಪರ್ಚೇಸ್ ಮಾಡ್ಬೋದು. ಮತ್ತು ಇನ್ನೊಂದು ಹೇಳಬೇಕು ಅಂತಂದರೆ ತುಂಬ ಜನ ಆಲ್ಟ್ರೇಷನ್ನ ಕೇಳ್ತಾ ಇದ್ದೀರಾ. ಡಿಸೈನು ಸ್ವಲ್ಪ ಈ ಥರ ಬುಟ್ಟ ಕೂರಿಸ್ಕೊಡ್ಬೇಕು, ಈ ಥರ ನೆಕ್ ರೆಡಿ ಮಾಡಿಕೊಡ್ಬೇಕು, ನೆಕ್ಕಿಗೆ ಬುಟ್ಟ ಬೇಕು, ಈ ಥರ ತುಂಬ ಜನ ಆಲ್ಟ್ರೇಷನ್ಗಳನ್ನ ಕೇಳ್ತಾ ಇದ್ದೀರಾ. ಸೊ ಅದನ್ನು ನಾವು ಸ್ವಲ್ಪ ಡಿಲೇ ಮಾಡ್ತಾ ಇದ್ದೀವಿ. ಒಂದು ನೆಕ್ಸ್ಟ್ ವೀಕಿಂದ ನಾವು ಕಂಟಿನ್ಯೂ ಆಗಿ ಆರ್ಡ್ರ್ ತೊಗೊಳ್ತೀವಿ. ಯಾರಾದರೂ ನಮಗೆ ಆಲ್ಟ್ರೇಷನ್ ಬೇಕು ಅನ್ನೋರು ನೀವು ಆಲ್ಟ್ರೇಷನ್ ಮಾಡಿಸ್ಕೊಳ್ಬೋದು. ಅದು ಕೂಡ ಸ್ವಲ್ಪ ಅಫೋರ್ಡಬಲ್ ಪ್ರೈಸಲ್ಲಿರುತ್ತೆ. ನಮ್ಮದು 50 ರುಪೀಸಿಂದನೇ ಆಲ್ಟ್ರೇಷನ್ ಸ್ಟಾರ್ಟ್ ಆಗೋದು. ಬಟ್ ಏನು ಅಂತಂದರೆ ನಿಮ್ಮದು ಡಿಮ್ಯಾಂಡ್ ಏನಿರುತ್ತೆ ಅದ್ರ ಮೇಲೆ ನಿಮ್ಮದು ಆ ಪ್ರೈಸು ಫಿಕ್ಸ್ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಒನ್ ಬಂದು ಈ ಒಂದು ಡಿಸೈನು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಇದೂ ಅಷ್ಟೇ, ಅವರು ಜಸ್ಟ್ ಸ್ಟಾರ್ಟಿಂಗ್ ಪ್ರೈಸಲ್ಲೇ ಬೇಕು ಅಂತ ಹೇಳಿದರು. ಸ್ಟಾರ್ಟಿಂಗ್ ಪ್ರೈಸಲ್ಲೇ ಮಾಡಿದ್ವಿ. ಅಂದರೆ 400 450ಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಆ ಸ್ಟಾರ್ಟಿಂಗ್ ಪ್ರೈಸಲ್ಲೇ ಸ್ವಲ್ಪ ಚೆನ್ನಾಗಿರಲಿ ಡಿಸೈನ್ ಅಂತ ಹೇಳಿದರು. ಅದೇ ತಕ್ಕಂಗೆ ನಾವು ಇವರವೆಲ್ಲವೂ ಸಹ ಆ ಸ್ಟಾರ್ಟಿಂಗ್ ಪ್ರೈಸಲ್ಲೇ ಮಾಡಿ ಕೊಟ್ಟಿರೋ ಅಂಥದ್ದು. ಆ ಸ್ಯಾರಿಗಳು ಚೆನ್ನಾಗಿದ್ದಾಗ ಈ ಕಡೆ ವರ್ಕ್ ಮಾಡಿಸ್ಕೊಂಡೇ ಇರೋಕ್ಕಾಗಲ್ಲ. ನಾರ್ಮಲ್ಲು ಪ್ಯಾಟರ್ನ್ ಬ್ಲೌಸು ಕೆಲವೊಬ್ರಿಗೆ ಓಕೆ ಆಗುತ್ತೆ, ಕೆಲವೊಬ್ಬರು ವರ್ಕ್ನೇ ಪ್ರಿಫರ್ ಮಾಡ್ತಾರೆ. ಸೊ ಆ ಥರದವ್ರಿಗೆ ನಾವು ಈ ಥರ ಡಿಸೈನ್ಗಳನ್ನ ಪ್ರಿಫರ್ ಮಾಡಿಬಿಟ್ಟು ನಾವು ವರ್ಕ್ ಮಾಡಿ ಕೊಡ್ತೀವಿ. ಫ್ರಂಟ್ ಬ್ಯಾಕು ನೆಕ್ ಲೈನ್ ಬರುತ್ತೆ. ಹಾಗೆ ಸ್ಲೀವ್ಸಲ್ಲಿ ಬಾರ್ಡ್ರ್ ಲೈನ್ ಬರುತ್ತೆ. ಸೊ ಇಷ್ಟನ್ನು ಸಹ ಇವರು ತುಂಬ ಸುಮಾರು ಸಲ ಕಳಿಸ್ತಾನೆ ಇರ್ತಾರೆ. ನನಗೆ ಅವರು ಪರಿಚಯ ಆಗಿ ಫಸ್ಟ್ ಟೈಮ್ ಕೊರಿಯರ್ ಕಳಿಸಿರೋದ್ರಿಂದ ಹಿಡಿದು ಇಲ್ಲಿವರೆಗೂ ಸಹ ಕಳಿಸ್ತಾನೆ ಇರ್ತಾರೆ. ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಹಾಗೆ ಹೀಗೆ ಅಂತ ಏನೂ ಸಹ ಇದು ಮಾಡೋಕ್ಕೆ ಹೋಗಿಲ್ಲ. ಸೊ ಫೈನಲಿ ಇದು ಡಿಸೈನು ಈ ಥರ ಬರುತ್ತೆ. ಸೊ ನಿಮಗೇನಾದರೂ ಪಲ್ಲು ಡಿಸೈನ್ಸ್ನ ವರ್ಕ್ ಮಾಡಿಸ್ಕೊಳ್ಬೇಕು ಅಂತ ಇದ್ದರೆ ನೀವು ನನಗೆ ಕೊರಿಯರ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಆಯಿತು. ಎರಡು ನಂಬರ್ ಕೊಟ್ಟಿದೆ ನಾನು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಂಬರ್ ಕೊಟ್ಟಿರ್ತೀನಿ. ಆ ನಂಬರಿಗೆ ಕಾಲ್ ಮಾಡಿ ನೀವು ಅಡ್ರೆಸ್ ಕೂಡ ಪ್ಲೇಸ್ ಮಾಡ್ಕೊಳ್ಬೋದು. ಕೊರಿಯರು, ಪೋಸ್ಟ್ ಕೊರಿಯರ್ ಎರಡು ಕೂಡ ಅವೈಲೇಬಲ್ ಇರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.